ಮೊದಲು ಅವರಿಗೆ ಅರಿವನ್ನು ಮೂಡಿಸಬೇಕಾಗತ್ತೆ. ಆದರೆ ಒಂದು ದಿನ ಅದು ತಡೆಯೋಕ್ಕಾಗದೇ ಅವರು ತುಂಬ ಘೋರವಾದ ರೀತಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು. ಅಹಿತಕರವಾಗಿರುವಂತಹ ಒಂದು ಮಾನಸಿಕ ಸ್ಥಿತಿಯಲ್ಲಿದ್ದರು. ಮನುಷ್ಯ ಸಹಜ ಗುಣ ಅಂತ.
ಓಕೆ, ಒಬ್ಬ ಮನಃಶಾಸ್ತ್ರಜ್ಞರಾಗಿ ಸಲಿಂಗ ಪ್ರೇಮ ಅಥವಾ ವಿವಾಹದ ಬಗ್ಗೆ ಏನ್ ಹೇಳ್ತೀರಾ? ಅಥವಾ ಈಗ ಯಾರೋ ಒಬ್ರು ಪೇರೆಂಟ್ಸು ನಿಮ್ಮ ಹತ್ರ ಕರ್ಕೊಂಬಂದ್ರೆ ಈಗ ಸೊ ಹೇಗೆ?
ನೋಡಿ, ಆರೋಗ್ಯವಾಗಿರುವಂತಹ ಸಲಿಂಗ ಅಲ್ಲದಿರೋರು ಕೂಡ ಕಳ್ಳರಾಗ್ತಾರೆ, ದರೋಡೆಗಾರರಾಗ್ತಾರೆ, ವಿಜ್ಞಾನಿಗಳಾಗ್ತಾರೆ, ಸಂಗೀತಗಾರರಾಗ್ತಾರೆ. ಈ ಒಂದು ಅಲ್ಪ ಪ್ರಮಾಣದ ಅಥವಾ ಅಲ್ಪ ಸಂಖ್ಯೆಯಲ್ಲಿ ಇರುವಂಥವರು ಕೂಡ ಈ ತರಹದ ಅತಿರೇಕಗಳು, ಅಲ್ಲೂ ಕಳ್ಳರು ಇರ್ಬೋದು, ಕಾ ಮೇಲೆ ಇರೋ ಇರ್ಬೋದು. ಒಂದು ಹಿತಕರವಾಗಿರುವಂತಹ ವಾತಾವರಣದಲ್ಲಿ ಬೆಳೆದು ತಂದೆ ತಾಯಿಗಳಿಗೆ ಇದು ಒಂದು ಸಮಸ್ಯೆ ಅಂತ ಬೇಕಾದಷ್ಟನ್ನು ಬಂದಿದ್ದಾರೆ, ಇಲ್ಲ ಅಂತಲ್ಲ. ಮೊದಲು ಅವರಿಗೆ ಅರಿವನ್ನು ಮೂಡಿಸಬೇಕಾಗತ್ತೆ. ಹಾಗೆಯೇ ಆ ವ್ಯಕ್ತಿಯಲ್ಲಿ ಕೂಡ ಈ ತರಹದ್ದು ಒಂದು ಭಾವನೆ, ನೆಗೆಟಿವ್ ಆಗಿ ನೋಡಬೇಡ ನಿನ್ನನ್ನೇ ನೀನು. ನನಗೊಂದು ಉದಾಹರಣೆ ಗೊತ್ತಿದೆ. ದಕ್ಷಿಣ ಭಾರತದ ಪ್ರತಿಷ್ಠಿತ ವಿಶ್ವವಿದ್ಯಾಲಯದ ಅಧ್ಯಾಪಕರೊಬ್ಬರು ಬಹಳ ವರ್ಷಗಳ ಕಾಲ ಇದರಲ್ಲಿ ತೊಡಗಿಸ್ಕೊಂಡು ಈ ತರಹದ ಅಭ್ಯಾಸ ಇಟ್ಕೊಂಡಿದ್ದವರು. ಅವರಿಗೆ ಬಲವಂತದಿಂದ ಸಮಾಜದ ಸ್ಥಾನಮಾನಕ್ಕೆ ಅನುಗುಣವಾಗಿ ಮದುವೆನೂ ಮಾಡಿ ಎಲ್ಲ ಮಾಡ್ತಾಯಿದ್ದರು. ಆದರೆ ಒಂದು ದಿನ ಅದು ತಡೆಯೋಕ್ಕಾಗದೇ ಅವರು ತುಂಬ ಘೋರವಾದ ರೀತಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು. ಆ ಅದು ಮಾಡ್ಕೊಳ್ಳೋದಕ್ಕೆ ಒಂದೆರಡು ವರ್ಷಗಳ ಮುಂಚೆ ನನ್ನೊಂದರಿಗೆ ಮಾತಾಡಿದ್ದರು. ಆವಾಗ ಅದನ್ನು ನೇರವಾಗಿ ಕೂಡ ಅವ್ರು ಹೇಳೋಕ್ಕಾಗಿರಲಿಲ್ಲ. ಆದರೆ ಅವ್ರಿಗೆ ಆ ಸಮಸ್ಯೆ ಇದೆ ಅಂತ ಗೊತ್ತಾಯಿತು. ಸಮಸ್ಯೆ ಅಂತ ಕರೆಯಲ್ಲ, ಅವರಿಗೆ ಆ ತರಹದೊಂದು ಆಲೋಚನೆ ಇದೆ ಅಂತ ನಾನು ತಿಳಿದ ಮಟ್ಟಿಗೆ ಅವರಿಗೆ ಮಾತಾಡಿದ್ದೆ. ಅಷ್ಟೊತ್ತಿಗೆ ಅವರು ಸಂಪೂರ್ಣವಾಗಿ ತಮ್ಮ ಬಗ್ಗೆ ನಕಾರಾತ್ಮಕವಾಗಿರುವಂತಹ ಒಂದು ಅಹಿತಕರವಾಗಿರುವಂತಹ ಒಂದು ಮಾನಸಿಕ ಸ್ಥಿತಿಯಲ್ಲಿದ್ದರು. ಸಪೋರ್ಟ್ ಇರಲಿಲ್ಲ, ಸಪೋರ್ಟ್ ಸಿಗ್ತಾ ಇರಲಿಲ್ಲ, ಗಿಲ್ ಗಿಲ್ಟನ್ನು ಜಾಸ್ತಿ ಮಾಡಿಸ್ತಾ ಇದ್ದರು. ಹೀಗಾಗಿ ಇದು ಅವರನ್ನು ಅವ್ರ ಜೀವಕ್ಕೆ ಹಾನಿಯಾಯಿತು. ಇವತ್ತಿನ ದಿನ ಅಂಥದ್ದು ಬಂದಾಗ ಅನೇಕ ಪೋಷಕರು ಬಂದಿದ್ದಾರೆ. ಹತ್ತನೇ ಕ್ಲಾಸ್, ಒಂದೆರಡನೇ ಕ್ಲಾಸ್ನಲ್ಲಿ ಪಾಠಗಳನ್ನು ಹೇಳ್ಕೊಡ್ತಾರೆ. ಬಯಾಲಜಿ ಪಾಠ ಮಾಡಬೇಕಾದ್ರೆ ಎಷ್ಟೋ ಕಾಲೇ ಶಾಲಾ ಕಾಲೇಜ್ ಮಕ್ಕಳುಗಳು ನಾನು ಬೈಸೆಕ್ಷುವಲ್ ಅಂತಲೇ ಹೇಳ್ಕೊಂಡು ಬಂದಿರೋರು ಉಂಟು. ಆದರೆ ಭಾವನೆಯಾಗಿ ಉಳಿಯುತ್ತೆ. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನಿಜವಾಗಲೂ ಅವರು ಅಂಥದ್ದೊಂದು ಇದ್ದಾರಾ ಅಥವಾ ಭಯದಿಂದ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಂಡು ಅದರಿಂದ ಆಚೆ ಬರೋದು ಅಂತ ಏನಿಲ್ಲ, ಒಪ್ಪಿಕೊಂಡು ಹೊಂದಾಣಿಕೆ ಇಟ್ಕೋಬೇಕು. ತಮ್ಮ ಬಗ್ಗೆ ಕೀಳರಿಮೆ ಇಟ್ಕೊಳ್ಳದೇನೆ ಸಮಾಜದಿಂದ ದೂರ ಉಳಿಯುವಂತಹ ಚಟುವಟಿಕೆಗಳನ್ನು ಮಾಡದಿದ್ದರೆ ಬಹುಶಃ ಅವ್ರ ಮಟ್ಟಿಗೆ ಅವ್ರು ಇರ್ತಾರೆ, ಅದರಿಂದ ಏನೋ ಎಲ್ಲರೂ ಇದ್ದಂಗೆ ಅವರು ಇರ್ತಾರೆ ಅಂತ ಸಲಹೆ ಮಾರ್ಗದರ್ಶನ ಪೋಷಕರಿಗೂ ಕೊಡಬೇಕಾಗತ್ತೆ. ಸದೃಢವಾಗಿ ತಮ್ಮ ವ್ಯಕ್ತಿತ್ವವನ್ನು ರೂಢಿಸ್ಕೊಳ್ಳೋಕ್ಕೆ ಇವರಿಗೂ ಕೊಡಬೇಕಾಗುತ್ತೆ. ಈಗೆಲ್ಲ ಓಪನ್ ಆಗಿ ಹೇಳ್ತಾರೆ, ಫಿಲ್ಮ್ ಸ್ಟಾರ್ಗಳು ಹೇಳ್ತಾರೆ, ಸೈಂಟಿಸ್ಟ್ಗಳು ಹೇಳ್ತಾರೆ, ಅಮೆರಿಕದ ಅನೇಕ ಪಾಪ್ಯುಲರ್ ಫಿಲ್ಮ್ ಸ್ಟಾರ್ಸ್ಗಳು ಹೇಳ್ಕೊತಾರೆ ನಾನು ಇಂಥವನು ಅಂತ. ಸೊ ಹೀಗಾಗಿ ಅದೊಂದು ರೀತಿಯ ಮನುಷ್ಯ ಸಹಜ ಗುಣ ಅಂತ.